ಆಶ್ರಯ ಯೋಜನೆ ಸಚಿವ ಕೆ ಹೆಚ್ ಮುನಿಯಪ್ಪ ಆಪ್ತರಿಂದ ಭೂಕಬಳಿಕೆ ಷಡ್ಯಂತ್ರ. ದೇವನಹಳ್ಳಿ: ಕಳೆದ ಸುಮಾರು 8 ವರ್ಷಗಳಿಂದ ರಾಯಸಂದ್ರ ಗ್ರಾಮದ ಸೋಮಣ್ಣ ಮತ್ತು ಅಲ್ಲಿನ ಸ್ಥಳೀಯ ನಾಯಕರು ಮತ್ತು ಗ್ರಾಮಸ್ಥರು ಇರಲು ಒಂದು ಸೂರಿಗಾಗಿ ಸರ್ಕಾರವನ್ನು ಪ್ರತಿನಿಧಿಸುವ ತಹಶೀಲ್ದಾರ್, ಉಪವಿಭಾಗಾಧಿಕಾರಿ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಕ್ಷೇತ್ರದ ಶಾಸಕರಿಗೆ ನೂರಾರು ಅರ್ಜಿಗಳನ್ನು ತಲುಪಿಸಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಬದಿಗಿಟ್ಟು ಆಶ್ರಯ ಯೋಜನೆಯಲ್ಲಿ ಒಂದು ಸೂರು ಒದಗಿಸುವಂತೆ ಸರ್ಕಾರಿ ಕಚೇರಿಗಳಿಗೆ ಅಲೆದಾಟ ನಡೆಸಿದ್ದರು. ಪ್ರತಿಫಲವಾಗಿ ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ 44ರಲ್ಲಿ ಹಂಚಿಕೆಯಾಗದೆ ಉಳಿದಿರುವ ಅಂದಾಜು 50ರಿಂದ 70 ಎಕರೆಗೂ ಹೆಚ್ಚಿನ ವಿಸ್ತೀರ್ಣದ ಸರಕಾರಿ ಗೋಮಾಳ ಜಾಗವನ್ನು ಗುರುತಿಸಿ ಬಡವರಿಗೆ ಮತ್ತು ನಿವೇಶನ ರಹಿತರಿಗೆ ಸೈಟ್ ಹಂಚಿಕೆ ಮಾಡಲು ಇದೇ ತಿಂಗಳಲ್ಲಿ ಕಂದಾಯ ಅಧಿಕಾರಿಗಳು ಸರ್ವೆ ಕಾರ್ಯ ಪ್ರಾರಂಭಿಸಿದ್ದರು. ಸ್ಥಳಕ್ಕೆ ಆಗಮಿಸಿ ಸರ್ವೆ ಕಾರ್ಯಕ್ಕೆ ಚಾಲನೆ ಕೊಟ್ಟು ದೇವನಹಳ್ಳಿ ತಹಶೀಲ್ದಾರ್ ಎಚ್. ಬಾಲಕೃಷ್ಣ ಅವರು ಅತಿ ಶೀಘ್ರದಲ್ಲಿ ಗ್ರಾಮದ ಎಲ್ಲ ಬಡವರಿಗೆ ಸೈಟ್ ಹಂಚಿಕೆ ಮಾಡಲಾಗುವುದು ಎಂದು ತಿಳಿಸಿದ್ದರು. ತಹಶೀಲ್ದಾರ್ ಅವರ ಹೇಳಿಕೆಯಿಂದ ಸಂತಸದಲ್ಲಿದ್ದ ಗ್ರಾಮಸ್ಥರಿಗೆ ಮತ್ತೆ ಹಳೆಯ ಹೋರಾಟದ ದಿನಗಳು ಮತ್ತೆ ಮರುಕಳಿಸುವ ಭಾಸವಾಗಿದೆ. ಕಂದಾಯ ಅಧಿಕಾರಿಗಳು ಸರ್ವೆ ಕಾರ್ಯಕ್ಕೆ ಚಾಲನೆ ಕೊಟ್ಟ ನಂತರ ಸಚಿವರಾದ ಕೆ.ಎಚ್. ಮುನಿಯಪ್ಪ ಅವರ ಆಪ್ತರು ಎಂದು ಹೇಳಿಕೊಳ್ಳುವ ಕೆಲ ರಾಜಕೀಯ ನಾಯಕರು ಕಂದಾಯ ಅಧಿಕಾರಿಗಳಿಗೆ ಫೋನ್ ಕರೆಗಳ ಮೂಲಕ ರಾಯಸಂದ್ರ ಗ್ರಾಮದ ಸರ್ಕಾರಿ ಗೋಮಾಳ ಜಾಗದಲ್ಲಿ ಯಾವುದೇ ಸರ್ವೆ ಕಾರ್ಯ ನಡೆಸಬಾರದು ಎಂದು ಒತ್ತಡ ಹೇರುತ್ತಿದ್ದಾರೆ. ಈಗಾಗಲೇ ಈ ವಿಚಾರವಾಗಿ 3 ಬಾರಿ ಇದನ್ನು ತಡೆ ಹಿಡಿದಿದ್ದಾರೆ ಎಂದು ಗ್ರಾಮದ ದಲಿತ ನಾಯಕ ಸೋಮಣ್ಣ ಅವರು ಆರೋಪ ಮಾಡುತ್ತಿದ್ದಾರೆ. ಬಡಜನರಿಗೆ ಸೂರು ಒದಗಿಸಲು ಹೋರಾಟ ನಡೆಸಬೇಕಾಗಿರುವ ರಾಜಕೀಯ ನಾಯಕರು ಸರ್ಕಾರಿ ಗೋಮಾಳ ಜಾಗದಲ್ಲಿ ಉಳಿಕೆ ಇರುವ ಸರ್ಕಾರಿ ಜಾಗವನ್ನು ಕಬಳಿಸಲು ಎಲ್ಲ ರೀತಿಯ ಯೋಜನೆಗಳನ್ನು ರೂಪಿಸುತ್ತಿದ್ದಾರೆ. ಇದಕ್ಕೆಲ್ಲ ನಾವು ನಮ್ಮ ಗ್ರಾಮದ ಜನರು ಹೆದರುವ ಪ್ರಶ್ನೆಯೇ ಇಲ್ಲ. ಸಂಬಂಧಪಟ್ಟ ಸಚಿವರು ತಮ್ಮ ಆಪ್ತ ವಲಯವನ್ನು ಕರೆದು ತಿಳಿ ಹೇಳಿ ಬಡವರಿಗೆ ಅನುಕೂಲ ಮಾಡುವ ಕಡೆ ಗಮನ ಕೊಡಲು ಬುದ್ಧಿವಾದ ಹೇಳಬೇಕು. ಸಚಿವರ ಆಪ್ತರಿಂದ ಇದೇ ರೀತಿ ಷಡ್ಯಂತ್ರಗಳು ಮುಂದುವರೆದರೆ ಮುಂದಿನ ದಿನಗಳಲ್ಲಿ ರಾಯಸಂದ್ರ ಗ್ರಾಮದ ಜನತೆ ಮತ್ತು ದಲಿತ ಪರ ಒಕ್ಕೂಟಗಳು ಒಗ್ಗಟ್ಟಾಗಿ ತಮ್ಮ ವಿರುದ್ಧ ಮತ್ತು ತಮ್ಮ ಆಪ್ತ ವಲಯದ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಕ್ಯಾಮ್ರಾಮ್ಯಾನ್ ಚರಣ್ ಜೊತೆ ರಾಜು ಅಗಸ್ತ್ಯ, ಬೂದಿಗೆರೆ, MMK news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ 9353736062. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ದೇವನಹಳ್ಳಿಯ ಸಮಗ್ರ ಸುದ್ದಿಗಾಗಿ MMK Devanahalli news 43ಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೆಲವು ತಾಲೂಕುಗಳಿಗೆ ವರದಿಗಾರರು ಬೇಕಾಗಿದ್ದಾರೆ.
ಹೋರಾಟ ಮಾಡಿದ್ದಾರೆ, ಆದರೆ ಯಶಸ್ಸು ಕಾಣ್ತಾ ಇಲ್ಲ. ಕಾರಣ ಏನು ಅಂದರೆ, ಈ ಗೋಮಾಳ 157 ಎಕರೆ ಏನಿದೆ ರಾಯಸಂದ್ರ ಪ್ರಾಂತ್ಯದಲ್ಲಿ, 157 ಎಕರೆನ 2015ರಲ್ಲಿ ಸರ್ಕಾರದ ಕಡೆಯಿಂದ ಒಂದು ಸುತ್ತೋಲೆ ಹೊರಡಿಸ್ತಾರೆ ಜಿಲ್ಲಾಧಿಕಾರಿಗಳು. ಬೆಂಗಳೂರು ಗ್ರಾಮಾಂತರ 4 ತಾಲೂಕುಗಳು ಒಂದು ಸುತ್ತೋಲೆ ಹೊರಡಿಸಿ, ಸುತ್ತೋಲೆ ಏನು ಅಂದರೆ 5 ಕಿಲೋಮೀಟರ್ ವ್ಯಾಪ್ತಿ ಪುರಸಭೆ ವ್ಯಾಪ್ತಿಯಿಂದ ಯಾವುದೇ ಒಂದು ಮಂಜೂರಾತಿ ಪೋಡಿ ದುರಸ್ತಿ ದಾಖಲೆಗಳು ಮಾಡಬಾರ್ದು ಅಂತ. ಎರಡನೇದು ಬಂದು 18 ಕಿಲೋಮೀಟರ್ ವ್ಯಾಪ್ತಿಗೂ ಯಾವುದು ಕೂಡ ಮಂಜೂರಾತಿ ಮಾಡಬಾರ್ದು ಅಂತ. ಇದಾದ ಮೇಲೆ ಕೂಡ 14, 15 ಆದಮೇಲೆ ಇವರು ಅಧಿಕಾರಿಗಳ್ಗ ಮತ್ತು ರಾಜಕೀಯ ನಾಯಕರು ಹಿಂಬಾಲಕರು ಇದ್ದಾರಲ್ಲ, ಇವರೆಲ್ಲರೂ ಸೇರಿ ಕೆಲವೊಂದು ನಕಲಿ ದಾಖಲೆಗಳನ್ನು, ಸಾಗುವಳಿ ಚೀಟಿಗಳನ್ನ ಸೃಷ್ಟಿ ಮಾಡಿ ಏನು ಮಾಡಿದ್ದಾರೆ, ಅಲ್ಲಿ ಸಾಗುವಳಿ ವಿತರಣೆ ಮಾಡಿ ಪಾಣಿ ಮತ್ತು MRಗಳು ಹೊಸೊಂದೊಂದಷ್ಟು ಸರ್ವೆ ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡ್ಕೊಂಡು ಈ ಜಮೀನಿನ ಅಕ್ರಮವು ವಶ ಮಾಡ್ಕೊಂಡಿದ್ದಾರೆ. ಈಗ ಸರ್ವೆ ಮಾಡಿದ್ರೆ ರಾಯಸಂದ್ರ ಸೋಮಶೇಖರ್ ತಾಲೂಕು ಅಧ್ಯಕ್ಷರಂತ ಅಂಬೇಡ್ಕರ್ ಸೇನೆಯವರು ಸರ್ವೆ ಮಾಡಿಸಿದ್ರೆ ಇವೆಲ್ಲ ಬಹಿರಂಗ ಆಗ್ತವೆ. ಬಹಿರಂಗ ಆದಾಗ ಇವರೆಲ್ಲ ಸರ್ಕಾರ ಮುಟ್ಗೋಲು ಹಾಕಂತಂತೇಳಿ ಏನು ಮಾಡೋದು, ಭಯಭ್ರಾಂತರಾಗಿ ಸಚಿವರ ಹತ್ರ ಹೋಗಿ, ಮಾನ್ಯ ಈ ಉಸ್ತುವಾರಿ ಸಚಿವರು, ಜಿಲ್ಲಾ ಸಚಿವರ ಹತ್ರ ಹೋಗಿ ಅವ್ರ ಕಡೆಯಿಂದ ಕರೆಗಳು ಮಾಡಿಸೋದು, ಬೆದರಿಕೆ ಕಾಲ್ಗಳು, ಇನ್ನೊಂದು ಮತ್ತೊಂದು ಮಾಡ್ತಾಯಿದ್ದಾರೆ. ಈ ರೀತಿ ಸಾರ್ವಜನಿಕರ ಉದ್ದೇಶ ಇಲ್ಲ. ಮೂಲ ಆಧಾರ ಸ್ತಂಭ ಆದಂಥ ರಾಜಕೀಯ ನಾಯಕರುಗಳು, ತಹಸೀಲ್ದಾರರು ಇವರುಗಳೇ ಈ ರೀತಿ ಆದರೆ ಸಾರ್ವಜನಿಕರಲ್ಲಿ ಸಾಮಾನ್ಯರಲ್ಲಿ ಅಸಮಾನರು, ನಾವು ಯಾವ ರೀತಿಯಲ್ಲಿ ಇಲ್ಲಿ ಜೀವನ ಕಟ್ಕೊಬೇಕು, ಬದುಕು ಕಟ್ಟಬೇಕು, ಇದು ಭಾಳ ಖಂಡನೀಯ ಮತ್ತು ಅಮಾನುಷ. ಈ ವಿಚಾರವಾಗಿ ಏನೇ ಆಗಲಿ ರಾಯಸಂದ್ರ ಗ್ರಾಮದಲ್ಲಿ ನಾವು ನಿವೇಶನಗಳು ಸಿಗೋವರೆಗೂ ನಮ್ಮ ಹೋರಾಟ ಅಂತೂ ನಿಲ್ಲಲ್ಲ. ನಾವಿಲ್ಲಿ ಆಹೋರಾತ್ರಿ ಚಳುವಳಿ ಮಾಡ್ತೀವಿ. ಯಾಕಂದರೆ ನಮ್ಮನ್ನು ದಸ್ತಗಿರಿ ಮಾಡಲಿ, ನಮ್ಮನ್ನು ಜೈಲಿಗೆ ಹಾಕಲಿ, ನಾವಂತೂ ಇಲ್ಲಿಂದ ಹೋಗಲ್ಲ. ನಮ್ಗೆ ನಿವೇಶನಗಳು ಇಲ್ಲಿ ಕಂಪಲ್ಸರಿ ಕೊಡಲೇಬೇಕು. ನಾವು ಬೇರೆ ದೇಶ.